ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಪ್ರಣವೀ ಅಕ್ಷಯ ಕದ್ದು. ನಾನು 2ನೇ ತರಗತಿ. ಇವತ್ತು ನಾನು ಆದಿನಾಥರ ಭಗವಾನರ ಬಗ್ಗೆ ಒಂದೆರಡು ಮಾತುವನ್ನು ಮಾತಾಡುತ್ತೇನೆ. ಭಗವಾನ್ ಆದಿನಾಥರ ಜನ್ಮ ಅಯೋಧ್ಯೆಯಲ್ಲಿ ಚೈತ್ರ ಕೃಷ್ಣ ನವಮಿಯಂದು ಇಕ್ಷ್ವಾಕು ವಂಶದಲ್ಲಿ ಆಯಿತು. ಅವರ ತಂದೆ ನಾಭಿರಾಜ ಮತ್ತು ಅವರ ತಾಯಿ ಮರುದೇವಿ. ಆದಿನಾಥರಿಗೆ ಆದಿಬ್ರಹ್ಮ, ಋಷಭನಾಥ ಎಂಬ ಹೆಸರು ಇದ್ದವು. ಅವರಿಗೆ ಯಶಸ್ವತಿ ಮತ್ತು ಸುನಂದ ಎಂಬ ಇಬ್ಬರು ರಾಣಿಯರು ಇದ್ದರು. ಆದಿನಾಥರಿಗೆ 101 ಪುತ್ರರು ಇದ್ದರು ಮತ್ತು ಇಬ್ಬರ ಪುತ್ರಿಯರು ಇದ್ದರು. ಆದಿನಾಥರ ತ್ರಿಜ್ಞಾನವನ್ನು ಹೊಂದಿದ್ದರಿಂದ ಸ್ವತಃ ಗುರುವಾಗಿದ್ದರು. ಅವರ ತಮ್ಮ ಪುತ್ರಿಯರಿಗೆ ಅಕ್ಷರಲಿಪಿ, ಅಂಕಲಿಪಿಯನ್ನು ಕಲಿಸಿದರು. ಕಲ್ಪವೃಕ್ಷವು ಕಾಲದ ಪ್ರಭಾವದಿಂದ ಶಕ್ತಿಹೀನ ಆಗಿ ಕೆಲವೇ ಕಾಡುಗಳು ಬಿತ್ತದೆ ಉಳಿದಾಗ ಅನೇಕ ಅಡೆತಡೆಗಳಿಂದ ನೊಂದ ಜನಸಾಮಾನ್ಯರಿಗೆ ಜೀವನೋಪಾಯಕ್ಕಾಗಿ ಭಗವಾನ್ ಆದಿನಾಥರು ಅಶಿ, ಮಸಿ, ಕೃಷಿ, ಶಿಲ್ಪ, ವಾಣಿಜ್ಯ ಮತ್ತು ವಿದ್ಯೆ ಈ 6 ಕ್ರಿಯೆಗಳ ಉಪದೇಶ ಕೊಟ್ಟರು. ಒಮ್ಮೆ ನೀಲಾಂಜಲಿ ಎಂಬ ದೇವನರ್ತಕಿ ಭಗವಾನ್ ಆದಿನಾಥರ ಆಸ್ಥಾನದಲ್ಲಿ ನೃತ್ಯ ಮಾಡುತ್ತಾ ಇರುವಾಗ ಮೃತ್ಯು ವಶಲಾದದ್ದು ಋಷಭದೇವರ ವೈರಾಗ್ಯಕ್ಕೆ ಕಾರಣ ಆಯಿತು. ಮುಂದೆ ಪ್ರಯಾಗ ಎಂಬ ನಗರಿನಲ್ಲಿ ವಟವೃಕ್ಷದ ಕೆಳಗೆ ದೀಕ್ಷೆ ತೆಗೆದುಕೊಂಡರು. ದೀಕ್ಷಾ ಉಪರಾಂತದ ಪ್ರಥಮ ಆಹಾರವನ್ನು ಹಸ್ತಿನಾಪುರದಲ್ಲಿ ರಾಜ ಶ್ರೇಯಾಂಶರು ನೀಡಿದರು. ಅವರ ಪ್ರಥಮ ಆಹಾರ ಇಕ್ಷುರಸ ಆಗಿತ್ತು. ಭಗವಾನ್ ಆದಿನಾಥರು ಮಾಘ ಕೃಷ್ಣ ಚತುರ್ದಶಿ ದಿನ ಕೈಲಾಸ ಪರ್ವತದ ಮ್ಯಾಗೆ ಮೋಕ್ಷಕ್ಕೆ ಹೋದರು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಎಲ್ಲರಿಗೂ ಜೈ ಜಿನೇಂದ್ರ.